Subscribe ಮಾಡಿ basic tutorials for you YouTube Kannada channel. ಆನಂತರ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಐಕನ್ನ ಪ್ರೆಸ್ ಮಾಡಿ. ಮುಂದಿನ ಎಲ್ಲ ವೀಡಿಯೋಸು ನಿಮ್ಮ ಇಮೇಲ್ಗೆ ಬರ್ತಾರ ಮಾಡ್ಕೊಳ್ಳಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೆ basic tutorials for you YouTube Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ದಿನದ ವಿಡಿಯೋ Redmi ಮೊಬೈಲಲ್ಲಿ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲದಿರೋ ಅಂತ ಮೂರು ಸೀಕ್ರೆಟ್ ಸೆಟ್ಟಿಂಗ್ಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇದಕ್ಕೆ ಮುಂಚೆನೇ ನಾನು ಭಾಳಷ್ಟು ಸರಿ Redmi ಮೊಬೈಲ್ನ ಸೀಕ್ರೆಟ್ ಸೆಟ್ಟಿಂಗ್ಸ್ ಬಗ್ಗೆ ವಿಡಿಯೋ ಅನ್ನೋದು ಮಾಡಿದ್ದೆ. ಆ ವಿಡಿಯೋ ಲಿಂಕ್ಸ್ನ ನಾನು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮತ್ತು ಮೇಲೆ ಕಾಣ್ತಿರೋಂಥ ಐ ಕಾರ್ಡಲ್ಲೂ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಕ್ಲಿಕ್ ಮಾಡೋದ್ರ ಮೂಲಕ ಅದನ್ನು ನೋಡ್ಬೋದಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಆದರೆ ದಯವಿಟ್ಟು ಲೈಕ್ ಮಾಡೋದು ಮರಿಬೇಡಿ. ಎಷ್ಟು ಸಾಧ್ಯನಷ್ಟು ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಟ್ವಿಟರಲ್ಲಿ ಶೇರ್ ಮಾಡಿ. ನಾನು ಹಾಕೋಂಥ ಪ್ರತಿಯೊಂದು ವಿಡಿಯೋ ನಿಮ್ಗೆ ಸಿಗಬೇಕಂದ್ರೆ ಕೆಳಗಡೆ ಕಾಣ್ತಿರೋ ಒಂದು ರೆಡ್ ಕಲರ್ Subscribe ಬಟನ್ನ ಪ್ರೆಸ್ ಮಾಡಿ. ಆನಂತರ ಪಕ್ಕದಲ್ಲೇ ಇರೋ ಒಂದು ನೋಟಿಫಿಕೇಷನ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದಕ್ಕೆ ನಿಮಗೆ ಒಂದು ನೋಟಿಫಿಕೇಷನ್ ಒಂದು ಬರ್ತಾ ಹೋಗುತ್ತೆ. ನಾನು ಹೇಳೋಂಥ ಈ ಮೂರು ಸೀಕ್ರೆಟ್ ಸೆಟ್ಟಿಂಗ್ಸು ರೆಗ್ಯುಲರಾಗಿ ನಾವು ನೋಡ್ತಿರ್ತೀವಿ, ಬಟ್ ಅದನ್ನು ಯೂಸ್ ಮಾಡ್ತಿರಲ್ಲ ಅಷ್ಟೇ. ಫಾರ್ ಎಕ್ಸಾಂಪಲ್, ಈಗ ಫಸ್ಟ್ ಸೀಕ್ರೆಟ್ ಸೆಟ್ಟಿಂಗ್ ಏನಂತ ನೋಡೋದಾದರೆ, ನಾವು ಯಾವುದಾದ್ರೂ ಒಂದು ಅಪ್ಲಿಕೇಶನ್ನ ಒಂದು ಸೈಡಿಂದ ಒಂದು ಸೈಡ್ಗೆ ಈ ರೀತಿ ಮೂವ್ ಮಾಡಬೇಕಂದ್ರೆ ಈ ರೀತಿ ನಾವು ಅದನ್ನು ಲಾಂಗ್ ಪ್ರೆಸ್ ಮಾಡಿ ಇಟ್ಟು ಅದನ್ನು ಈ ಥರ ಸ್ವೈಪ್ ಮಾಡಿ ತರಬೇಕಾಗುತ್ತೆ. ಸೊ ಅದ್ರ ಬದಲಾಗಿ ನಾವು ಒಟ್ಟಿಗೆ ಎಲ್ಲ ಅಪ್ಲಿಕೇಶನ್ನ ಒಂದೇ ಟೈಮಲ್ಲಿ ಮೂವ್ ಮಾಡ್ಬೋದು. ಅದು ಯಾವ ರೀತಿ ಅಂದರೆ, ನಾವು ಯಾವುದಾದ್ರೂ ಒಂದು ಕಡೆ ನಮ್ಮ ಸ್ಕ್ರೀನ್ ಮೇಲೆ ಲಾಂಗ್ ಪ್ರೆಸ್ ಮಾಡಿದ್ದೆ ಆದರೆ ನಮಗೆ ಪ್ರತಿಯೊಂದು ಅಪ್ಲಿಕೇಶನ್ ಕಾರ್ನರಲ್ಲೂ ಒಂದೊಂದು ಬಬಲ್ಸ್ ಅಂತ ಬರುತ್ತೆ. ಸೊ ನಿಮ್ಗೆ ಯಾವ್ಯಾವ ಅಪ್ಲಿಕೇಶನ್ ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಸೆಲೆಕ್ಟ್ ಮಾಡಿದ ನಂತರ ಜಸ್ಟು ಇಲ್ಲಿ ನೋಡಿ, ನಿಮ್ಗೆ ಈ ಥರ ಪೇಜಸ್ ಅನ್ನೋದು ಕಾಣ್ತಾ ಇರುತ್ತೆ. ಅದನ್ನು ಹಿಡಿದು ಈ ರೀತಿ ನೀವು ಸ್ವೈಪ್ ಮಾಡಿದ್ದೆ ಆದರೆ ನೋಡಿ ಅನಿಮೇಷನ್ಸ್ ಯಾವ ರೀತಿ ಬರ್ತಿದೆ ಅಂತ. ಸೊ ಈ ಒಟ್ಟಿಗೆ ಇಷ್ಟು ಆಪ್ಸು ಸೆಲೆಕ್ಟ್ ಆಗಿದೆ ಅಂತ. ಇದನ್ನು ತಂದು ನಾವು ಇಲ್ಲಿ ಕ್ಲಿಕ್ ಮಾಡಿದ್ದೆ ಆದರೆ ಇಷ್ಟು ಆಪ್ಸು ನಮಗೆ ಹೊಸ ಪೇಜಲ್ಲಿ ಕ್ರಿಯೇಟ್ ಆಗುತ್ತೆ. ಈ ರೀತಿ ನಾವು ನಮಗೆ ಬೇಕಾಗಿರೋಂಥ ಪ್ರತಿಯೊಂದು ಆಪ್ಸ್ನ ಒಟ್ಟಿಗೆ ಒಂದು ಪೇಜಲ್ಲಿ ಮೂವ್ ಮಾಡ್ಬೋದಾಗುತ್ತೆ. ಸೊ ಇದೊಂದು ಫಸ್ಟ್ ಸೀಕ್ರೆಟ್ ಸೆಟ್ಟಿಂಗ್ ಆಗಿರುತ್ತೆ. ಇನ್ನು ಎರಡನೇ ಸೀಕ್ರೆಟ್ ಸೆಟ್ಟಿಂಗ್ ಏನಪ್ಪ ಅಂದರೆ, ಅದು ಸಹ ಈ ಅಪ್ಲಿಕೇಶನ್ಸ್ನ ಐಕಾನ್ಗೆ ಸಂಬಂಧಪಟ್ಟಿರೋದೆ. ಕೆಲವೊಮ್ಮೆ ನಾವು ನಮ್ಮ ಮೊಬೈಲ್ನ ಬೈ ಮಿಸ್ಟೇಕಾಗಿ ಸ್ಕ್ರೀನ್ ಆಗಿದ್ದೆ ಆದರೆ ನಮಗೆ ಆಪ್ಸ್ ಅನ್ನೋದು ಒಂದು ಕಡೆಯಿಂದ ಒಂದು ಕಡೆ ಮೂವ್ ಆಗಿಬಿಟ್ಟಿರುತ್ತೆ, ಅಥವಾ ಒಮ್ಮೊಮ್ಮೆ ಡಿಲೀಟ್ ಸಹ ಆಗಿಬಿಡುತ್ತೆ. ಸೊ ಇಂಥದನ್ನು ನಾವು ಲಾಕ್ ಮಾಡಬೇಕಂದ್ರೆ ಜಸ್ಟ್ ಈ ರೀತಿ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನಿಮಗೆ ಬಬಲ್ಸ್ ಅನ್ನೋದು ಕಾಣುತ್ತೆ ಪ್ರತಿಯೊಂದು ಅಪ್ಲಿಕೇಶನ್ನ ಕಾರ್ನರಲ್ಲಿ. ಆ ನಂತರ ಸೆಟ್ಟಿಂಗ್ಸ್ ಅಂತ ಕ್ಲಿಕ್ ಮಾಡಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಲಾಕ್ ಹೋಮ್ ಸ್ಕ್ರೀನ್ ಲೇಔಟ್ ಅಂತ ಇರುತ್ತೆ. ಇದು ನೀವು ಆಕ್ಟಿವೇಟ್ ಮಾಡಿದ್ದೆ ಆದರೆ ನೋಡಿ, ನೀವೀಗ ಯಾವ ಅಪ್ಲಿಕೇಶನನ್ನು ಬೇರೆ ಕಡೆಯಿಂದ ಮೂವ್ ಮಾಡೋಕೆ ಬರಲ್ಲ, ಒಂದು ಜಾಗದಿಂದ ಒಂದು ಜಾಗಕ್ಕೆ ಅದು ಮೂವ್ ಆಗಲ್ಲ. ಆದರೆ ಪೂರ್ತಿ ಲೇಔಟ್ ಅನ್ನೋದು ಮೂವ್ ಆಗುತ್ತೆ, ಬಟ್ ಒಂದೊಂದು ಸಿಂಗಲ್ ಆ್ಯಪ್ ಮಾತ್ರ ನಮಗೆ ಮೂವ್ ಆಗಲ್ಲ. ಈ ರೀತಿ ನಮಗೆ ಅನ್ವಾಂಟೆಡ್ ಆಗಿ ನಮ್ಮ ಅಪ್ಲಿಕೇಶನ್ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ ಆಗೋದಾಗಲಿ ಅಥವಾ ಡಿಲೀಟ್ ಆಗೋದಾಗಲಿ ನಾವು ಅವಾಯ್ಡ್ ಮಾಡ್ಬೋದಾಗುತ್ತೆ. ಇನ್ನು ಮೂರನೇ ಸೀಕ್ರೆಟ್ ಸೆಟ್ಟಿಂಗ್ಸ್ ಏನಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ನಮ್ಮ ಫ್ರೆಂಡ್ಸ್ಗಾಗಲಿ ಅಥವಾ ನಮ್ಮ ಮನೆಯವ್ರಿಗಾಗಲಿ ನಮ್ಮ ಒಂದು ಒಂದು ಇಂಟರ್ನೆಟ್ನ ಹಾಟ್ಸ್ಪಾಟ್ ಮೂಲಕ ಶೇರ್ ಮಾಡ್ತಾ ಇರ್ತೀವಿ. ಸೊ ಅದನ್ನು ನಾವು ಲಿಮಿಟ್ ಸಹ ಸೆಟ್ ಮಾಡ್ಬೋದು, ನಾವು ಎಷ್ಟು ಇಂಟರ್ನೆಟ್ನ ಅವ್ರಿಗೆ ಶೇರ್ ಮಾಡಬೇಕು ಅಂತ. ಅದಕ್ಕೆ ನೀವು ಮಾಡಬೇಕಾಗಿರೋದಷ್ಟೇ, ಜಸ್ಟ್ ಈ ಹಾಟ್ಸ್ಪಾಟ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಪೋರ್ಟಬಲ್ ಹಾಟ್ಸ್ಪಾಟ್ ಅಂತ ಇರುತ್ತೆ. ಸೊ ಅದನ್ನು ಎನೇಬಲ್ ಮಾಡಿ. ಎನೇಬಲ್ ಮಾಡಿದ ನಂತರ ಒನ್ ಟೈಮ್ ಡೇಟಾ ಲಿಮಿಟ್ ಅಂತ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿದ್ದೆ ಆದರೆ ನೀವು ಸಪೋಸ್ ಈಗ ನಾನು ಫಿಫ್ಟಿ ಎಮ್ ಬಿ ಸೆಲೆಕ್ಟ್ ಮಾಡಿದ್ದೀನಿ, ಈಗ ಹಂಡ್ರೆಡ್ ಎಮ್ ಬಿ ಅಂತ ಸೆಲೆಕ್ಟ್ ಮಾಡ್ತೀನಿ.
ಒಂದು ವೇಳೆ ಅವ್ರೇನಾದರೂ ಹಂಡ್ರೆಡ್ ಎಮ್ ಬಿನ ಯೂಸ್ ಮಾಡಿದ್ದೆ ಆದರೆ ನಮಗೆ ಒಂದು ನೋಟಿಫಿಕೇಶನ್ ಅಂತ ಬರುತ್ತೆ. ಇಲ್ಲಿ ಓನ್ಲಿ ನೋಟಿಫೈ ಅಂತ ಕೊಟ್ಟಿದ್ದೆ ಆದರೆ ನಿಮ್ಮ ಹಂಡ್ರೆಡ್ ಎಮ್ ಬಿ ಇಂಟರ್ನೆಟ್ನ ಬೇರೆಯವ್ರು ಯೂಸ್ ಮಾಡಿದ್ದಾರೆ ಅಂತ. ನಾವು ಇದನ್ನು ಸೆಲೆಕ್ಟ್ ಮಾಡಿದ್ದೆ ಆದರೆ ಟರ್ನ್ ಆಫ್ ಅಂಡ್ ನೋಟಿಫೈ ಅಂತ ಹಂಡ್ರೆಡ್ ಎಮ್ ಬಿ ಆದ ನಂತರ ಆಟೋಮೆಟಿಕಲಿ ನೋಟಿಫಿಕೇಶನ್ ಅನ್ನೋದು ಬರುತ್ತೆ, ಮತ್ತು ನಮಗೆ ಹಾಟ್ಸ್ಪಾಟ್ ಅನ್ನೋದು ಆಫ್ ಆಗಿಬಿಡುತ್ತೆ. ಸೊ ಈ ರೀತಿ ನಾವು ಲಿಮಿಟೆಡ್ ಆಗಿ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಇಂಟರ್ನೆಟ್ನ ನಾವು ಅವ್ರಿಗೆ ಶೇರ್ ಮಾಡ್ಬೋದಾಗುತ್ತೆ ಈ ಒಂದು ಆಪ್ಷನ್ನ ಯೂಸ್ ಮಾಡೋದ್ರ ಮೂಲಕ. ನೀವು ಬೇಕಂದರೆ ಕಸ್ಟಮ್ ಅಂತ ಕ್ಲಿಕ್ ಮಾಡಿಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜಿ ಜಿ ಬಿನ ಸಹ ನೀವು ಇದ್ರ ಥ್ರೂ ಶೇರ್ ಮಾಡ್ಬೋದಾಗುತ್ತೆ. ಸೊ ಫ್ರೆಂಡ್ಸ್, ಇದು ಇಷ್ಟ ಆಗಿತ್ತು Redmi ಮೊಬೈಲ್ನ ಮೂರು ಸೀಕ್ರೆಟ್ ಸೆಟ್ಟಿಂಗ್ಸು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಲೈಕ್ ಮಾಡೋದು ಮರಿಬೇಡಿ. ಎಷ್ಟು ಸಾಧ್ಯನಷ್ಟು ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಟ್ವಿಟರಲ್ಲಿ ಶೇರ್ ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. Subscribe ಮಾಡ್ಕೊಳ್ಳೋದಕ್ಕೆ ಕೆಳಗಡೆ Subscribe ಬಟನ್ ಪ್ರೆಸ್ ಮಾಡಿ. ಫೇಸ್ಬುಕ್ ಪೇಜ್ ಇದೆ ಮತ್ತು ಟ್ವಿಟರ್ ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ Subscribe ಮಾಡ್ಕೊಬೋದು.